ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ. Great India Electronics, Gajanana Circle, Chintamani. Call eight seven nine two four five double three one five.
ಬೀದಿಗೆ ಕಸ ಹಾಕುವವರಿಗೆ ದಂಡ ಹಾಕಲು ನಗರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಪೌರಾಯುಕ್ತರು. ಚಿಂತಾಮಣಿ ನಗರದಾದ್ಯಂತ ಕಸ ಸಂಗ್ರಹಣೆ ವಾಹನಗಳನ್ನು ಕಳುಹಿಸುತ್ತಿದ್ದರೂ ಕೆಲವರು ರಸ್ತೆ ಬದಿ ಮತ್ತಿತರ ಕಡೆ ಕಸ ಬಿಸಾಡುತ್ತಿರುವುದನ್ನು ಪತ್ತೆ ಹಚ್ಚಿ ಕಸ ಹಾಕಿದವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಹಾಗೂ ದಂಡ ಹಾಕಲು ನಗರದ ಹಲವಾರು ಕಡೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು ಎಂದು ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಹೇಳಿದರು. ಅವರು ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ಸ್ವಚ್ಛ ಮತ್ತು ಹಸಿರು ಚಿಂತಾಮಣಿ ಮಾಡಲು ಈಗಾಗಲೇ ನಗರದಲ್ಲಿ ಯೋಜನೆ ರೂಪಿಸಿದ್ದೇವೆ. ಅದರಂತೆ ಸಚಿವರು ಪ್ರತಿ ವಾರ್ಡಿನಲ್ಲಿ ಕಸ ಸಂಗ್ರಹಣೆ ವಾಹನಗಳನ್ನು ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಮನೆಯ ಬಳಿ ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಿಕೊಡುವಂತೆ ಈಗಾಗಲೇ ತಿಳುವಳಿಕೆಯನ್ನು ಸಹ ವಾರ್ಡಿನ ನಗರಸಭಾ ಸದಸ್ಯರು ಮತ್ತು ನಾಮನಿರ್ದೇಶನ ನಗರಸಭಾ ಸದಸ್ಯರ ಮೂಲಕ ಅರಿವು ಸಹ ಮೂಡಿಸಿದ್ದೇವೆ. ಅದರ ಜೊತೆಗೆ ಸ್ವಚ್ಛ ಭಾರತ ಯೋಜನೆಯಲ್ಲಿ ನಗರದಾದ್ಯಂತ ಹದಿಮೂರು ಮಂದಿ ತಂಡವನ್ನು ನೇಮಕ ಮಾಡಿದ್ದು, ಆ ತಂಡದ ಮೂಲಕ ಅರಿವು ಮೂಡಿಸುತ್ತಿದ್ದರೂ ಸಹ ನಗರ ನಗರದ ಕೆಲವೊಂದು ಕಡೆ ಜನ ರಸ್ತೆಗಳಲ್ಲಿ ಕಸ ಹಾಕುವುದು, ಬಡಾವಣೆಗಳಲ್ಲಿ ಬಡಾವಣೆಗಳಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕುವುದನ್ನು ರೂಢಿಸಿಕೊಂಡಿದ್ದಾರೆ. ನಗರದ ರಾಮಕುಂಟೆ ಪ್ರದೇಶದ ರಸ್ತೆಯಲ್ಲಿ ರಾತ್ರೋರಾತ್ರಿ ಕಸ, ಹಣ್ಣು, ಹಂಪಲು, ಗಲೀಜು ಸುರಿಯುವುದನ್ನು ಸಹ ಮಾಡುತ್ತಿದ್ದು, ಅಂತಹ ತ್ಯಾಜ್ಯ ಸುರಿದವರನ್ನು ಪತ್ತೆ ಹಚ್ಚಿ ನಗರ ಠಾಣೆಯಲ್ಲಿ ವಾಹನಗಳನ್ನು ವಶಕ್ಕೆ ಪಡೆದುಕೊಂಡು ನಾಲ್ಕು ಮೊಕದ್ದಮೆಗಳನ್ನು ಸಹ ದಾಖಲು ಮಾಡಿದ್ದೇವೆ. ಇದೇ ರೀತಿ ಮುಂದುವರೆದರೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಪೌರಾಯುಕ್ತರು ಎಚ್ಚರಿಸಿದರು. ವಾರ್ಡಿನಲ್ಲಿ ಯಾವ ಸಮಯಕ್ಕೆ ಕಸದ ವಾಹನ ಬೇಕೋ ಆ ಸಮಯಕ್ಕೆ ಕಸ ಸಾಗಾಣಿಕೆ ಮಾಡುವ ಟಿಪ್ಪರ್ ಕಳುಹಿಸುತ್ತೇವೆ. ಅದೇ ಸಮಯಕ್ಕೆ ಬಂದ ವಾಹನಕ್ಕೆ ಕಸ ವಿಂಗಡಣೆ ಮಾಡಿಕೊಡುವಂತೆ ಮನವಿ ಮಾಡಿದ ಅವರು, ನಗರವನ್ನು ಕಸಮುಕ್ತ ನಗರವನ್ನಾಗಿ ಮಾಡಲು ಇನ್ನು ಕಸ ಹಾಕಿದವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು, ದಂಡ ಹಾಕಲು ನಗರದ ಹಲವಾರು ಕಡೆ ಸಿಸಿ ಕ್ಯಾಮೆರಾಗಳನ್ನು ಶೀಘ್ರದಲ್ಲೇ ಅಳವಡಿಸುತ್ತಿದ್ದೇವೆ ಎಂದು ಅವರು ವಿವರಿಸಿದರು. ಇನ್ನು ನಗರದ ವರ್ತಕರು ಅಂಗಡಿಗಳಿಂದ ಒಣಕಸ ಸಂಗ್ರಹ ಮಾಡಲು ಒಂದು ಪ್ರತ್ಯೇಕ ವಾಹನವನ್ನು ನಿಗದಿಪಡಿಸಿದ್ದು, ವರ್ತಕರು ಸೂಚಿತ ಸಮಯಕ್ಕೆ ಸರಿಯಾಗಿ ವಾಹನಗಳನ್ನು ಅಂಗಡಿಗಳ ಬಳಿ ಕಳುಹಿಸಿಕೊಡಲಾಗುವುದು ಎಂದು ಪೌರಾಯುಕ್ತರು ತಿಳಿಸಿದರು.
ಇನ್ನು ನಗರದಾದ್ಯಂತ ಅಭಿವೃದ್ಧಿ ಕಾಮಗಾರಿ ಕಾಮಗಾರಿಗಳು ನಡೆಯುತ್ತಿರುವುದರಿಂದ ನಗರದ ಜನತೆ ಎಲ್ಲೆಂದರಲ್ಲಿ ಕಸ ಹಾಕುವುದು, ರಸ್ತೆ ಅಗೆಯುವುದು, ಚರಂಡಿ ಒಳಚರಂಡಿ ಹಾಳು ಮಾಡುವುದಕ್ಕೆ ಹೋಗದೆ ಸಹಕಾರ ನೀಡುವಂತೆ ಕೋರಿದ ಪೌರಾಯುಕ್ತರು, ಮಳೆ ಕಡಿಮೆಯಾಗಿರುವುದರಿಂದ ನೀರನ್ನು ಪೋಲು ಮಾಡದೆ ಸಹಕಾರ ನೀಡುವಂತೆ ಸಹ ಮನವಿ ಮಾಡಿದರು.
ನಾಗರಿಕರಲ್ಲಿ ಮನವಿ ಮಾಡುವುದೇನೆಂದರೆ, ಈಗಾಗಲೇ ನಾವು ಸ್ವಚ್ಛ ಹಸಿರು ಚಿಂತಾಮಣಿ ಮಾಡಲಿಕ್ಕೆ ನಾವು ಈಗಾಗಲೇ ಕಾರ್ಯರೂಪಗಳನ್ನು ಕೈಗೊಂಡಿರುವುದು ಎಲ್ಲರ ಗಮನಕ್ಕಿದೆ. ಅದೇ ರೀತಿಯಾಗಿ ಗೌರವಾನ್ವಿತ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಸಾಹೇಬರು ಪ್ರತಿ ವಾರ್ಡ್ಗೂ ಸಹ ಒಂದೊಂದು ವಾಹನವನ್ನು ಕೊಟ್ಟು ಮನೆ ಬಳಿ ಸಗ್ರಿಗೇಷನ್ಸ್ ಮಾಡಿಸಿ ಹಸಿ ಕಸ ಮತ್ತು ಒಣ ಕಸ ಮತ್ತು ಪ್ಲಾಸ್ಟಿಕ್ಕನ್ನು ವಿಂಗಡಣೆ ಮಾಡಿಕೊಡ್ಬೇಕಂತ ಈಗಾಗಲೇ ನಾವು ತಿಳುವಳಿಕೆಯನ್ನು ನಮ್ಮ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರು ಮತ್ತು ನಾಮಿನಿ ಸದಸ್ಯರುಗಳ ಮುಖಾಂತರ ನಾವು ವಾರ್ಡ್ ವೈಸ್ ಈಗಾಗಲೇ ಹೇಳಿದ್ದೀವಿ. ಆದರೂ ಸಹ ಕೆಲವೊಂದು ಜನ ರಸ್ತೆಗೆ ಕಸವನ್ನು ಹಾಕೋದು, ಬ್ಲಾಕ್ ಸ್ಪಾಟ್ಗಳಲ್ಲಿ ಕಸವನ್ನು ಹಾಕೋದನ್ನು ಮುಂದುವರಿಸ್ತಾ ಇದ್ದಾರೆ. ದಯವಿಟ್ಟು ನಾನು ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಕಸವನ್ನು ಎಲ್ಲಂದರಲ್ಲಿ ಚೆಲ್ಲಕ್ಕೆ ಹೋಗಬೇಡಿ. ನಮ್ಮ ವಾಹನವನ್ನು ನೀವು ಯಾವ ಸಮಯಕ್ಕೆ ಹೇಳ್ತೀರೋ ಅದೇ ಸಮಯಕ್ಕೆ ನಿಮ್ಮ ಮನೆ ಬಾಗಿಲಿಗೆ ನಾವು ವಾಹನವನ್ನು ಕಳಿಸ್ತಿದ್ದೇವೆ. ಆದ್ದರಿಂದ ನೀವು ದಯವಿಟ್ಟು ಕಸವನ್ನು ವಿಂಗಡಿಸಿ ಕೊಡಬೇಕಂತ ನಾನು ಮನವಿ ಮಾಡ್ತೇನೆ. ಕಸಮುಕ್ತ ನಗರವನ್ನು ಮಾಡಲಿಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ರಾಮಕುಂಟೆ ಪ್ರದೇಶದಲ್ಲಿ ವಿಶೇಷವಾಗಿ ರಾತ್ರೋರಾತ್ರಿ ಬಂದು ಅಲ್ಲಿ ಕಸವನ್ನು ಸುರಿಯೋದು ಮತ್ತು ಇರುವಂಥ ಅಲ್ಲಿ ಡಬ್ರಿಸನ್ನು ಸುರಿಯುವಂಥದ್ದು, ಹಣ್ಣು ಹಂಪಲುಗಳು ಸುರಿಯೋದು ಮತ್ತು ತ್ಯಾಜ್ಯವನ್ನು ಸುರಿಯುವಂಥದ್ದು ಗಮನಕ್ಕೆ ನನಗೆ ಗಮನಕ್ಕೆ ಬಂದಿದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಮೊಕದ್ದಮೆಗಳನ್ನು ಕೂಡ ದಾಖಲಿಸಿದ್ದೇನೆ. ಮುಂದೆ ಇದೇ ರೀತಿ ಕಂಟಿನ್ಯೂ ಆದರೆ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಲಿಕ್ಕೆ ನಗರಸಭೆ ಬದ್ಧವಾಗಿದೆ. ಆದ್ದರಿಂದ ಇದಕ್ಕೆ ಅವಕಾಶ ಕೊಡದೆ ಕಸವನ್ನು ಎಲ್ಲಂದ್ರಲ್ಲಿ ಸುರಿಯೋಕೆ ಹೋಗಬೇಡಿ, ನೀರನ್ನು ಪೋಲ್ ಮಾಡೋಕೆ ಹೋಗಬೇಡಿ. ನೀವು ಗಮನಿಸ್ತಾ ಇದ್ದೀರಾ, ಮಳೆ ಕಡಿಮೆ ಆಗಿದೆ, ನಮ್ಮಲ್ಲಿ ಸಾಕಷ್ಟು ಮಳೆ ಇಲ್ದಿರೋದ್ರಿಂದ ನೀರು ಕಡಿಮೆ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ನೀರನ್ನು ಪೋಲ್ ಮಾಡಬೇಡಿ. ನಿಗದಿತ ಸಮಯಕ್ಕೆ ನಗರಸಭೆಗೆ ತೆರಿಗೆಗಳನ್ನು ಪಾವತಿಸಿ ಅಂತ ನಾನು ಮನವಿ ಮಾಡ್ತಾ, ಮತ್ತೊಮ್ಮೆ ಕಸವನ್ನು ಎಲ್ಲಂದರಲ್ಲಿ ಸುರಿದ್ರೆ ಖಂಡಿತವಾಗಿಯೂ ದಂಡ ಹಾಕಲಿಕ್ಕೆ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾವನ್ನು ನಾವು ಇನ್ಸ್ಟಾಲ್ ಮಾಡಿದ್ದೇವೆ. ಹದಿನಾರು ಜನ, ಹದಿಮೂರು ಜನ ಈಗಾಗಲೇ ನಾವು ಇದನ್ನು ಸೂಪರ್ವೈಸ್ ಮಾಡಲಿಕ್ಕೆ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ನಾವು ಈಗಾಗಲೇ ಮ್ಯಾನ್ ಪವರ್ ಅನ್ನು ಸಹ ತಗೊಂಡಿದ್ದೇವೆ, ವಾಚ್ ಮಾಡ್ತಿದ್ದೆ ನಗರಸಭೆ. ಮತ್ತೆ ವರ್ತಕರಲ್ಲಿ ನಾನು ಮನವಿ ಮಾಡ್ತೇನೆ, ನಿಮಗೆ ನೀವು ತಗೊಳ್ ಒಂದು ಪ್ಲಾಸ್ಟಿಕ್ ಏನಿದೆಯೋ ಅದನ್ನ ವಾರಕ್ಕೆ ಎರಡು ಬಾರಿ ನೀವು ಯಾವ ಸಮಯಕ್ಕೆ ಹೇಳ್ತೀರ ಆ ಸಮಯಕ್ಕೆ ಅದಕ್ಕೆ ಸಹ ಇನ್ನೊಂದು ವಾಹನವನ್ನ ಸಚಿವರು ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ ನಾವು ವಾಹನವನ್ನು ಕೂಡ ತರಿಸಿದ್ದೇವೆ. ಅದನ್ನು ಡ್ರೈವೇಸ್ ಕಲೆಕ್ಟ್ ಮಾಡಲಿಕ್ಕೆ ನೀವು ಯಾವ ಸಮಯಕ್ಕೆ ಹೇಳಿದ್ರೆ ಆ ಸಮಯಕ್ಕೆ ನಿಮ್ಮ ಮನೆಬಾಗಿಲಿಗೆ ನಾವು ವಾಹನವನ್ನು ಕಳಿಸ್ತಿದ್ದೇವೆ. ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡೋದೇನೆಂದ್ರೆ, ಅಭಿವೃದ್ಧಿ ಕಾರ್ಯಗಳ ನಗರದಲ್ಲಿ ಬರುವಾಗ ನಡೀತಿರೋದ್ರಿಂದ ಎಲ್ಲಿ ಸಹ ರಸ್ತೆಗಳನ್ನು ಅಗೆಯುವುದಾಗಲಿ ಮತ್ತು ರಸ್ತೆಗೆ ಕಸವನ್ನು ಹಾಕುವುದಾಗಲಿ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯವನ್ನು, ಇತರೆ ಕೋಳಿ ತ್ಯಾಜ್ಯ ಮತ್ತು ಹಾಸ್ಪಿಟಲ್ ತ್ಯಾಜ್ಯ, ಯಾವುದೇ ತ್ಯಾಜ್ಯ ಇಲ್ಲಿ ರಸ್ತೆಗೆ ಸುರಿಬಾರ್ದು, ಡ್ರೈನ್ಗಳನ್ನ ಹಾಳು ಮಾಡಬಾರ್ದು. ಈಗಾಗಲೇ ಅಭಿವೃದ್ಧಿ ಮಾಡ್ತಾ ಇರೋದ್ರಿಂದ ಅಭಿವೃದ್ಧಿ ಕೆಲಸಗಳನ್ನ ಸದುಪಯೋಗ ಮಾಡ್ಕೋಬೇಕು, ಯಾವುದೇ ರೀತಿ ಡ್ಯಾಮೇಜಸ್ ಮಾಡಬಾರ್ದು ಅಂತ ನಾಗರಿಕರನ್ನು ನಾನು ಮನವಿ ಮಾಡ್ತಾ, ಮತ್ತೊಮ್ಮೆ ತೆರಿಗೆಗಳನ್ನು ಪಾವತಿಸಿ ನಗರಸಭೆ ಉಳಿಸಿ ಅಂತ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.